ಹಾರೂಗೇರಿ ಧ್ವನಿ ಪ್ರಸ್ತುತಪಡಿಸುವ ವಾರಕ್ಕೊಬ್ಬ ವಾರಸುದಾರ. ಈ ವಾರದ ವಾರಕ್ಕೊಬ್ಬ ವಾರಸುದಾರರು ಪರಮ ಪೂಜ್ಯ ಒಂದು ನೂರ ಎಂಟು ಶ್ರೀ ಬ್ರಹ್ಮಾನಂದ ಸಾಗರ ಮುನಿ ಮಹಾರಾಜರು. ಹಾರೂಗೇರಿ ಪಟ್ಟಣ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತನ್ನದೇ ಆದ ಛಾಪು ಮೂಡಿಸಿದ ಊರು. ಅದರಲ್ಲೂ ಸರಳತೆಯಲ್ಲಿ, ಧಾರ್ಮಿಕ ಪರಂಪರೆಯಲ್ಲಿ ಹೆಸರು ಮಾಡಿರುವ ಮನೆತನವೆಂದರೆ ಅದು ಅಸ್ಕಿ ಮನೆತನ. ಪೂಜ್ಯ ಬ್ರಹ್ಮಾನಂದ ಸಾಗರ ಮಹಾರಾಜರ ತಂದೆಯ ಹೆಸರು ಲಕ್ಕಪ್ಪ ಭೀಮಪ್ಪ ಅಸ್ಕಿ. ಒಟ್ಟು ಎಂಟು ಜನ ಮಕ್ಕಳ ಪೈಕಿ ಬ್ರಹ್ಮಾನಂದ ಸಾಗರರು ಮೂರನೆಯವರು. ಇಪ್ಪತ್ತೊಂದು ನವೆಂಬರ್ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಂದು ಭೂಪಾಲ ನಾಮದೊಂದಿಗೆ ಭುವಿಗೆ ಬಂದವರು ಶ್ರೀ ಬ್ರಹ್ಮಾನಂದ ಸಾಗರರು. ಬಾಲ್ಯದಲ್ಲಿಯೇ ಸಾತ್ವಿಕ ಸೌಮ್ಯ ಸ್ವಭಾವದ ಹೃದಯ ಭಾವದಲ್ಲಿ ಬೆಳೆದು ದೊಡ್ಡವರಾದ ನಂತರ ತಾರವ್ವಳನ್ನು ವಿವಾಹವಾಗುತ್ತಾರೆ. ಮೂರು ಹೆಣ್ಣು ಮೂರು ಗಂಡು ಮಕ್ಕಳ ತಂದೆಯಾಗಿ ಜೀವನ ನಡೆಸುವಾಗ ಒಂದು ಘಟನೆ ಜರುಗಿತು. ಅದೇನೆಂದರೆ, ಇವರ ತೋಟದ ಪಕ್ಕದಲ್ಲಿ ದರೂರು ಮನೆತನದ ಸಹೋದರರ ಕೌಟುಂಬಿಕ ಜಗಳ ನಡೆದಾಗ ಅಲ್ಲಿ ಒಂದು ಕೊಲೆ ಆಗಿಬಿಡುತ್ತದೆ. ಆ ಜಗಳ ಬಿಡಿಸುವ ಹೋದವರಲ್ಲಿ ಅನೇಕ ಜನ ಅಪರಾಧಿಗಳಾದರು. ಅಂತಹ ಅಪರಾಧಿಗಳಲ್ಲಿ ಈ ಭೂಪಾಲರನ್ನು ಪೊಲೀಸರು ಜೈಲಿಗೆ ಕರೆದೊಯ್ಯುತ್ತಾರೆ. ಜೈಲಿನಿಂದ ಉತ್ತಮ ನಡವಳಿಕೆಯ ಆಧಾರದ ಮೇಲೆ ಇವರನ್ನು ಕೆಲವು ದಿನಗಳವರೆಗೆ ಬಿಡುಗಡೆ ಮಾಡುತ್ತಿದ್ದರು. ಇಂತಹ ಸಮಯದಲ್ಲಿ ಇವರು ಬೆಳಗಾವಿ ಜೈಲಿನಿಂದ ಹಾರೂಗೇರಿಗೆ ಬರಬೇಕೆಂದಾಗ ರೈಲು ಕೂಡ ತಪ್ಪಿ ಹೋಗುತ್ತದೆ. ಅಲ್ಲಿಯೇ ಖಾದಿ ಕಚೇರಿಯ ಕೋಣೆಯಲ್ಲಿ ಮಲಗಲು ಅಲ್ಲಿನ ಸಹಾಯಕರಿಗೆ ವಿನಂತಿಸಿಕೊಂಡು ಹೋದರು. ಇವರ ಪರಿಚಯ ಹಾಗೂ ಹಿನ್ನೆಲೆ, ಘಟನೆ ಬಗ್ಗೆ ಕೇಳಿದ ಅಲ್ಲಿನ ಮ್ಯಾನೇಜರ್ ಹಾಗೂ ಗೆಳೆಯರು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಿದ್ದರು. ಇವರು ಜೈನರೆಂದರೆ ಸಾತ್ವಿಕ ಆಹಾರ, ಅಹಿಂಸೆ, ಸತ್ಯದಿಂದ ಇರಬೇಕಾದವರು. ಇವರೇಕೆ ಜೈಲಿಗೆ ಹೋದರು ಎಂಬೆಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಭೂಪಾಲರು ತಮ್ಮ ಮನಸ್ಸಿನಲ್ಲಿ ದೃಢ ನಿರ್ಧಾರಕ್ಕೆ ಬಂದಿದ್ದರು. ಇದೇ ಸ್ಥಳ ಅವರಿಗೆ ಬದುಕು ಬದಲಿಸಲು ಕಾರಣವಾಯಿತು. ಮುಂದೆ ಮುನಿ ಶ್ರೀ ಮಹಾಬಲ ಮುನಿ ಮಹಾರಾಜರನ್ನ ದರ್ಶನ ಮಾಡಿ ತಮ್ಮ ವೃತ್ತಾಂತವನ್ನೆಲ್ಲ ತಿಳಿಸಿದಾಗ ಅವರಿಂದ ಮಾರ್ಗದರ್ಶನ ಆಗುತ್ತದೆ, ಬದುಕು ಬದಲಿಸುವ ಬೋಧನೆಯಾಗುತ್ತದೆ. ಅಲ್ಲಿಂದ ಅವರನ್ನು ರಾಜಸ್ಥಾನದ ಪೂಜ್ಯ ಶ್ರೀ ಮುನಿಭದ್ರ ಮಹಾರಾಜರಲ್ಲಿ ಕಳುಹಿಸುತ್ತಾರೆ. ಅವರಿಂದ ಸಂಪೂರ್ಣ ಸನ್ಯಾಸತ್ವ, ಬೋಧನೆ, ತತ್ವಾದರ್ಶಗಳನ್ನ ಮೈಗೂಡಿಸಿಕೊಂಡು ನಂತರ ದೇಶ ಸಂಚಾರ ಕೈಗೊಂಡರು. ರಾಜಸ್ಥಾನದ ಪಿವಾಡದಲ್ಲಿ ಅನೇಕ ಪವಾಡಗಳನ್ನ ಮಾಡುತ್ತಾ ಚಾತುರ್ಮಾಸ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮಗಳನ್ನ ಮಾಡಿ ಶ್ರೀ ಸಮ್ಮೇದ ಶಿಖರದ ದರ್ಶನ ಪಡೆಯುತ್ತಾರೆ. ನಂತರ ತಮ್ಮ ಒಂದು ದಿನದ ಸಲ್ಲೇಖನ ವ್ರತದ ಮೂಲಕ ಇಹಲೋಕವನ್ನು ತ್ಯಜಿಸಿ ಅಮರರಾಗಿ ಉಳಿಯುತ್ತಾರೆ. ಹೀಗೆ ಮನುಷ್ಯನ ಬದುಕಿನಲ್ಲಿ ಬರುವ ಹಲವಾರು ಬದಲಾವಣೆಗಳ ನಿದರ್ಶನಗಳಿಗೆ ಸಿಲುಕಿ ಮನುಷ್ಯ ಮಹಾತ್ಮನಾಗಿ, ಭೂಪಾಲ ಬ್ರಹ್ಮಾನಂದರಾಗಿ ದೇಶಕ್ಕೆ ಆಧ್ಯಾತ್ಮದ ಕೀರ್ತಿಯನ್ನು, ಜೈನ ಪರಂಪರೆಯ ಸಾತ್ವಿಕ ಬದುಕನ್ನು ತಿಳಿ ಹೇಳಿದವರು ಪೂಜ್ಯ ಶ್ರೀ ಬ್ರಹ್ಮಾನಂದ ಸಾಗರ ಮಹಾರಾಜರು. ಇಂತಹ ಶ್ರೇಷ್ಠ ಚಿಂತಕ, ಬದುಕು ಕಲಿಸಿದ ಮುನಿಗಳಿಗೆ ನಮ್ಮದೊಂದು ನಮಸ್ಕಾರ.